ಏನು ಮಚ, ಏನು ಆ ಪಾಟಿ ಫೋನ್ ಮಾಡ್ದಲ್ಲ ಬಾಬಾ ಅಂತ?
ಏಯ್, ಏನೋ ಒಂದು ವಿಷಯ ಮಾತಾಡ್ಬೇಕಾಗಿತ್ತು ಕಣೋ, ಅದಕ್ಕೆ ಬಂದೆ. ಅಲ್ಲ ಮಗ, ಏನೋ ಶ್ರಾವಣ್ ಜೊತೆ ಫೋನ್ ಮಾತಾಡ್ತೇನೆ ಇಲ್ವಂತೆ ನೀನು? ಅವಳೇನೋ ಮಾಡಿದ್ದಾಳೆ?
ಇಲ್ಲ ಮಚ, ಚೆನ್ನಾಗಿದ್ದೀನಿಲ್ಲ. ಯಾಕೆ, ಯಾರಂಗೆ ಅಂದರು?
ಏ, ಅವಳೇ ಫೋನ್ ಮಾಡಿದ್ಲು, ಯಾಕೋ ಸರಿಯಾಗಿ ಮಾತಾಡ್ತಾ ಇಲ್ಲ ಅಂತ. ಯಾಕೆ, ಏನು ಏನು ಸಮಸ್ಯೆ ನಿನಗೆ? ಅಲ್ಲ ಕಣೋ, ಪಾಪ ನಿಜವಾಗ್ಲೂ ನೀನು ಅವಳು ಅಷ್ಟು ಇಷ್ಟಪಡ್ತಿದ್ರಿ. ಬೇಡ ಕಣೋ ಇದೆಲ್ಲ.
ಏನು ಬೇಡ? ನೋಡು ಮಚ, ಇದು ನನ್ನ ಲೈಫ್ ಪ್ರಶ್ನೆ, ನಿನ್ನ ಲೈಫ್ ಅಲ್ಲ, ಸರಿಯಾ? ಅದಲ್ಲದೆ ನಿನ್ಗೆ ಹೇಳ್ದೆ ನಾನು, ನಮ್ಮ ಅಪ್ಪ ಅಮ್ಮನ ತುಂಬ ದಿವಸದಿಂದ ನಾನು ದೂರ ಮಾಡ್ಕೊಂಡಿದ್ದೆ, ಗೊತ್ತಿರಲಿಲ್ಲ ನನಗೆ. ನಾನು ಈಗ ಸಾಕ್ತಾ ಇರೋರೆ ನಮ್ಮ ಅಪ್ಪ ಅಮ್ಮ ಅನ್ಕೊಂಡಿದ್ದೆ ಅಂತ ಹೇಳ್ದೆ ತಾನೆ ನಿನಗೆ. ಎಲ್ಲ ಮಾಹಿತಿ ಗೊತ್ತು ತಾನೆ ನಿನಗೆ ಮ್ಯಾಟ್ರೆಲ್ಲ. ಅಂಥದ್ರಲ್ಲಿ ಇವಾಗ ಸಿಕ್ಕಿರೋ ತಂದೆ ತಾಯಿನ ನಾನು ಕಳ್ಕೊಳಕ್ಕಾಯ್ತಿದ್ದೇನೋ ಹೇಳಿ ನೀನೇನೆ? ಯಾವಳೋಗೋಸ್ಕರನೋ ನನ್ನ ತಂದೆ ತಾಯಿ ಕಳ್ಕೊಳಕ್ಕಾಯ್ತದಾ?
ಅಲ್ಲ ಮಚ್ಚ, ಏನೋ ಹಿಂಗೆ ಮಾತಾಡ್ತೀನಿ ನೀನು? ಲವ್, ನಿಜವಾಗ್ಲೂ ನೀನು ಪ್ರಮೋದನ ಮೊದಲು ಪ್ರಮೋದ ನೀನು. ಏ, ಯಾಕೋ ಹಿಂಗೆ ಬದಲಾವಣೆ ಆಗ್ಬಿಟ್ಟೆ ನೀನು? ಅಲ್ಲ, ಅವಳು ಇಷ್ಟಪಟ್ಟಿರ್ಲಿಲ್ಲ ಕಣೋ ನಿನ್ನ. ನೀನು ಮೇಲ್ ಬಿದ್ದೋಗಿದ್ದು ನೀನು, ಅದು ಜ್ಞಾಪನ ಆಯ್ತಾ ನಿನಗೆ? ಅದು ನೆನಪಾಯ್ತಾ ಹೇಳು ನಿನಗೆ? ನೀನು ಮೇಲ್ ಬಿದ್ದೋಗಿದ್ದು ಅವಳಿಗೆ, ಅವಳೇ ನಿನ್ನ ಮೇಲ್ ಬಿದ್ದೋಗಿತ್ತಿಲ್ಲ. ಸ್ವಲ್ಪ ಅರ್ಥ ಮಾಡ್ಕೊ ನೀನು.
ಹೌದು, ಇಲ್ಲ ಅಂತ ಯಾರು ಹೇಳ್ತಿದ್ದಾರೆ ಈಗ? ನಾನು ಹೇಳ್ತಿದ್ದಾನ ಇಲ್ಲ ಅಂತ? ನಾನು ಇಷ್ಟಪಟ್ಟಿದ್ದೆ, ಅವಳು ಇಷ್ಟಪಟ್ಟಿದ್ಲು. ಈಗ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ, ಏನು ಮಾಡೋದು ಈಗ? ನನ್ನ ತಂದೆ ತಾಯಿನ ನಾನು ದೂರ ಮಾಡ್ಕೊಳಕ್ಕಾಯ್ತದ? ಇಷ್ಟು ದಿನ ದೂರವಾಗಿದ್ದೆ, ಈಗ ಹೆಂಗೋ ದೇವ್ರ ದಯೆಯಿಂದ ಒಂದಾಗಿದ್ದೀವಿ.
ಏನರೇ, ಏನೋ ಹಿಂಗೆ ಮಾತಾಡ್ತೀಯಾ? ಯಾಕೆ ನಿಮ್ಮ ಅಪ್ಪ ಅಮ್ಮ ಸಿಕ್ಕವ್ರೆ ಅಂದರೆ ಪ್ರೀತಿಸಿರೋ ಹುಡುಗಿ ಯಾಕೋ ಬರ್ತೀಯ ನೀನು? ಯಾಕೋ ಬರ್ತೀಯ ಹೇಳು.
ನೋಡು, ನನ್ನ ಬಗ್ಗೆ ತುಂಬ ಒಳ್ಳೆಯವನು ಅಂತ ಅನ್ಕೊಂಡವ್ರೆ. ಈಗ ನಾನು ಪ್ರೀತಿ ಪ್ರೇಮ ಮಾಡೀನಿ ಅಂತ ಅನ್ಕೊಂಡ್ರೆ ಅವ್ರು ನನ್ನ ಬಗ್ಗೆ ಕೆಟ್ಟ ತಿಳ್ಕೊಳಕ್ಕಿಲ್ವಾ?
ಅಲ್ಲ ಕಣೋ, ಎಷ್ಟು ಕೂಲಾಗಿ ಹೇಳ್ತೀಯ ಲವ್ ಲವ್, ಏನೋ ಇದು ಮಾತು ನಿಂದು ಲವ್. ಹಂಗಂದ್ರೆ ನಿನ್ನ ಮಾತನ್ನ ಅರ್ಥ ಏನು? ಏನೋ ನಿನ್ನ ಮಾತನ್ನ ಅರ್ಥ? ಹೋಗಲವ್, ನಿಜವಾಗ್ಲೂ ವೇಸ್ಟ್ ಕಣೋ ನೀನು. ನೀನು ಈ ಥರದನಂತ ನಾನು ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರ್ಲಿಲ್ಲ. ಒಬ್ಬ ನಿನ್ನ ಬೆಸ್ಟ್ ಫ್ರೆಂಡಾಗಿ ಹೇಳ್ತೇವ್ನಿ, ನೀನು ಮಾಡ್ತಿರೋದು ಭಾಳ ಭಾಳ ತಪ್ಪು ಕಣೋ. ಶ್ರಾವ್ಯ ನೀನು ಎಷ್ಟು ಇಷ್ಟಪಡ್ತಾಳೆ, ನೀನು ಯಾಕೋ ನೋಡು, ನೀನು ಎಷ್ಟು ಹುಡ್ಕುದ್ರು ಎಲ್ಲಿ ಹುಡ್ಕುದ್ರು ಅಂಥ ಹುಡುಗಿ ನಿಂಗೆ ಸಿಗಲ್ಲ ಕಣೋ. ಪಾಪ ತುಂಬ ಒಳ್ಳೆ ಹುಡುಗಿ. ಅವರಮ್ಮ ಸಿಂಗಲ್ ಪೇರೆಂಟಾಗಿ ಅವಳನ್ನ ತುಂಬ ಚೆನ್ನಾಗಿ ಸಾಕಿದ್ದಾರೆ ಕಷ್ಟಪಟ್ಟು. ನೀನು ಈ ಥರ ಎಲ್ಲ ಮಾತಾಡೋದು ನಂಗೆ ಒಂಚೂರು ಹಿಡಿಯಲ್ಲ ಪ್ರಮೋದ್. ನಿಜವಾಗ್ಲೂ ನೀನಾಯ್ತು ಮಾತಾಡ್ತಿರೋದು ಅನ್ಸ್ಬಿಡುತ್ತೆ ಒಂದ್ಸತಿ ನನಗೆ. ಬೇಡ ಪ್ರಮೋದ್, ಒಂದು ಹೆಣ್ಮಕ್ಳು ಕಣ್ಣೀರು ಒಳ್ಳೇದಾಗಲ್ಲ ನೋಡು. ಸುಮ್ಮನೆ ನಿಮ್ಮ ಅಪ್ಪ ಅಮ್ಮನಿಗೆ ಹೇಳು ಹೇಳು, ಅರ್ಥ ಮಾಡ್ಕೋತಾರೆ. ನನಗೆ ಇಷ್ಟಪಟ್ಟಿದ್ದೀನಿ ಅಂದರೆ ಯಾರು ಬೇಡ ಅಂತಾರೋ? ಹಾಂ ಹೇಳು, ಅವ್ರು ಬೇಡ ಅಂದಾಗ ಬೇಕಾದ್ರೆ ಆಮೇಲೆ ನೋಡ್ಕೊಳ್ಳೋದ. ಒಂದು ಮಾತು ಹೇಳೋಕ್ಕೆ ನಿನ್ನ ಪ್ರಾಬ್ಲಮ್ಮು ನಿನಗೆ ಹೇಳೋಕ್ಕೆ ಇಷ್ಟ ಇಲ್ಲ ಅನಿಸ್ತದಪ್ಪ ನೀನು ಆಡೋದು ನೋಡಿದ್ರೆ. ಬೇಡ ಪ್ರಮೋದ್, ಹಿಂಗೆಲ್ಲ ಆಟ ಮಾಡಬೇಡ ನೀನು. ಪಾಪ ಶ್ರಾವ್ಯ ನೀನು ತುಂಬ ಇಷ್ಟಪಟ್ಟವಳೆ, ಅವಳಿಗೆ ಅನ್ಯಾಯ ಮಾಡಬೇಡ ಕಣೋ.
ಏ ಸರಿ, ನಿನಗೇನೋ, ನಿನಗೆ ಯಾಕೆ ಅವಳ ಬಗ್ಗೆ ಉಸಾಬರಿ ವಹಿಸ್ಕೊಂಡಿದ್ದಲ್ಲ? ನಿನಗೂ ಅವಳಿಗೂ ಏನು ಸಂಬಂಧ?
ಏಯ್, ನಾ ಅಲ್ಲಿ ಹಿಡಿದು ಮಾತಾಡ್ ನೀನು. ಏನು ಸಂಬಂಧ ನಿನ್ಗೆ ಗೊತ್ತಿಲ್ವಾ? ನಾವಿಬ್ರು ಅಣ್ಣ ತಂಗಿಗಿಂತ ಹೆಚ್ಚಾಗಿದ್ದು ನಿಂಗೆ ಗೊತ್ತಿಲ್ವೇನೋ? ಆ ಇಡೀ ಕಾಲೇಜ್ಗೆ ಗೊತ್ತು ಅಣ್ಣ ತಂಗಿ ಅಣ್ಣ ತಂಗಿ ಅಂತವ, ನೀನು ಗೊತ್ತಿಲ್ವಾ?
ಓಹೋ, ಇವನೇನು ಜೊತೆಲೆ ಹುಟ್ಟುತ್ತಾನೆ. ಏಯ್ ಹೋಗು ಸುಮ್ಮನೆ, ಒಳ್ಳೆ ಫೂಲಿಸ್ ಥರ ಆಡ್ಬಿಡ ನೀನು.
ನೀನು ಪೊಲೀಸ್ ಅನ್ಕೋ, ಏನಾರು ಅನ್ಕೋ, ಪಾಪ ಹುಡುಗಿ ಮೋಸ ಮಾಡಬೇಡ ಕಣೋ, ಪ್ಲೀಸ್ ಕಣೋ, ಬೇಡ ಕಣೋ. ನೋಡು, ಅವಳು ತುಂಬ ಸೆನ್ಸಿಟಿವ್ ಕಣೋ, ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ರೆ ಏನು ಮಾಡಿ ಆಮೇಲೆ? ಆಮೇಲೆ ಅವಳು ಪ್ರಾಣ ಹೋದ್ರೆ ನಿನಗೆ ಖುಷಿ ಆಯ್ತದ? ಏನೋ ಒಳ್ಳೆ ಹುಡುಗಿ ಕಣೋ. ಈಗ ಏನಾದ್ರೆ ಕೆಟ್ಟ ಹುಡುಗಿ ಆಗಿ ನಾನೇ ಬೇಡ ಅಂತಿರ್ಲಿಲ್ವಾ? ತುಂಬ ಒಳ್ಳೆ ಹುಡುಗಿ ನೋಡು. ನೀನು ಕಾಲೇಜ್ ಬರೋಕ್ಕಿಂತ ಮುಂಚೆಗಿಂತ ನಾನು ಅವಳು ನೋಡ್ತಾ ಇದ್ದೆ ಗೊತ್ತಾ? ತುಂಬ ಒಳ್ಳೆ ಹುಡುಗಿ ಕಣೋ ಅವಳು. ನಾವು ಹೈಸ್ಕೂಲಿಂದನೂ ಒಂದೇ ಕ್ಲಾಸ್ಮೇಟು.
ತುಂಬ ಒಳ್ಳೆ ಹುಡುಗಿ, ನಾನು ಆಗ್ಲಿಂದ ನೋಡಿದ್ದೀನಿ ಅವಳನ್ನ. ಯಾವ ಹುಡುಗನ ಜೊತೆ ಮಾತಾಡ್ತಿದ್ದಿಲ್ಲ ಅವಳು. ಅಂಥದ್ರಲ್ಲಿ ನಿನ್ಗೆ ಹೆಂಗೆ ಬಿದ್ಲು ಅನ್ನೋದೇ ಗೊತ್ತಾಗಲಿಲ್ಲ ನಿಜವಾಗ್ಲೂ. ಅಂಥದ್ರಲ್ಲಿ ಅಂಥ ಹುಡುಗಿ ನಿನಗೆ ಹುಡುಗರು ಸಿಗಲ್ಲ ಕಣೋ. ಬೇಡ ಪ್ರಮೋದ್, ಮೋಸ ಮಾಡಬೇಡ ನೋಡು. ನೀನು ಅಕ್ಕ ತಂಗಿಯರ ಜೊತೆ ಹುಟ್ಟಿದೀಯೇ, ಅರ್ಥ ಮಾಡ್ಕೊಳ್ಳೋ ಪ್ರಮೋದ್. ಆ ಥರ ಮೋಸ ಮಾಡೋಕೆ ಹೋಗ್ಬೇಡ ಕಣೋ. ಇನ್ನೊಬ್ಳು ಹೆಣ್ಮಕ್ಳ ಮೇಲೆ ಹಂಗೆ ಇಲ್ದೋದ್ರೆ ಇದು ಮಾಡ್ಕೊಂಡು ಪ್ರೀತಿ ಪ್ರೇಮ ಬದನೆಕಾಯಿ ಅನ್ಕೊಂಡು ಏನೋ ಹೇಳಿ ಹೆಣ್ಣು ತಲೆಗೆಡ್ಸ್ಬಿಟ್ಟು ಈಗ ಹಿಂಗಂದ್ರೆ ಹೆಂಗೋ.
ಏನು ಶಿಷ್ಯ, ಈಗ ಏನು ನಿನ್ನ ಪ್ರಾಬ್ಲಮ್ಮು? ನನ್ನ ಇಷ್ಟ ಕಣ, ನನ್ನ ಲೈಫು ನನ್ನ ಇಷ್ಟ, ನನಗೆ ಇಷ್ಟ ಇದ್ರೆ ಆಯ್ತೀನಿ, ಕಷ್ಟ ಆದರೆ ಆಗಲ್ಲ. ಅದನ್ನ ಕಟ್ಕೊಂಡು ನಿನಗೇನು ಏನು ಫ್ರೆಂಡು ಅಂತ ಒಂದು ಒಂದೇನೋ ಒಂದು ಸಲಿಗೆ ಕೊಡ್ತೀವಿ ಅಂದ್ಬಿಟ್ಟು ತಲೆ ಮೇಲೆ ಕೆತ್ತು ಕೂತ್ಕೊಬಿಡು ಅಂತವ. ಏನರೋ ನೀವು ತೂ ಸಖತ್ ಬೇಜಾರು ಕಣ್ರೋ. ಪ್ರಮೋದ್, ನೀನು ಏನಾರು ಅನ್ಕೋ, ನೀನು ಮಾಡಿರೋ ತಪ್ಪು. ಪಾಪ ಹುಡುಗಿಗೆ ಹಂಗೆ ಮೋಸ ಮಾಡಬೇಡ ನೀನು. ಸುಮ್ಮನೆ ಮದುವೆ ಆಗೋದು ಕಲಿ ನೀನು. ಏ ಹೆಣ್ಮಕ್ಳಿಗೆ ಆ ಥರ ಮೋಸ ಮಾಡೋದು ದೇವ್ರನ್ನ ಒಳ್ಳೇದಾಕಿಲ್ಲ. ನಿಮ್ಮ ತಾಯಿ ಒಬ್ಳು ಹೆಣ್ಣು, ನಿಮ್ಮ ಅಕ್ಕನೂ ಒಬ್ಳು ಹೆಣ್ಣು ಅನ್ನೋದು ಮರಿಬೇಡ ನೀನು. ನಿಜವಾಗ್ಲೂ ಪಾಪ ಹುಡುಗಿ ತುಂಬ ಒಳ್ಳೇದು ಕಣೋ. ಬೇಕಾದ್ರೆ ಬೇರೆ ಆಗಿದ್ರೆ ನಾನು ಬುಡು ಬುಟ್ಟಾಕೋ ನಾನು. ಒಳ್ಳೆ ಹುಡುಗಿ ಅಂತ ಹುಡುಗಿರ ಲೈಫ್ ಹಾಳು ಮಾಡೋದು ದೇವ್ರು ಒಳ್ಳೇದು ಕೊಡ್ತಾನ ಹೇಳು? ಅದಾದ್ರೆ ಹೆಣ್ಮಕ್ಳು ಕಣ್ಣೀರು ಹಾಕೋದು ನಮ್ಗೆ ಒಳ್ಳೇದಾಕಿಲ್ಲ. ಪ್ಲೀಸ್ ಪ್ರಮೋದ್, ಅರ್ಥ ಮಾಡ್ಕೊ ನೋಡು. ಅವಳು ತುಂಬ ಅಳ್ತಿದ್ಲು ಫೋನ್ ಮಾಡಿ, ಅವ್ನು ಕೂಟ್ ಮಾತಾಡಲಿಲ್ಲ ಅಂದರೆ ಅವ್ನು ಮದುವೆ ಆಗಲಿಲ್ಲ ನಾನು ಇರಲ್ಲ, ನಾನು ಏನಾರು ಮಾಡ್ಕೊ ಸತ್ತೋಗ್ತೀನಿ ಅಂದ್ಲು. ಈಗ ನಿನ್ನ ಹೆಸ್ರು ಬರ್ದು ಇಟ್ಬಿಟ್ಟು ಸತ್ತೆ ಹೋದ್ಲು ಅನ್ಕೋ, ಸುಮ್ಮನೆ ಬಿಟ್ಬಿಡ್ತಾರೆ ಪೊಲೀಸ್ನವರು? ಸುಮ್ಮನೆ ಬಿಟ್ಟಾರೇನೋ ಹೇಳು ನೀನೇ. ಹಾಗೆಲ್ಲವ, ಅವಳೇ ನನ್ನ ಪ್ರಾಣ, ಅವಳೇ ನನ್ನ ಚಿನ್ನ, ನಾನು ಅವಳು ಬಿಟ್ಟರೆ ಇರೋಕ್ಕಿಲ್ಲ ಅನ್ಕೊಂಡೆಲ್ಲವ ಕೈ ಕುಯ್ಕೊಂಡಿದ್ದೆ ನೀನು ಮರ್ತ್ಬಿಟ್ಟ. ಅಷ್ಟೆಲ್ಲ ಓವರಾಗಿ ಆಡ್ಬಿಟ್ಟು ಹುಡುಗಿಯ ಬುಟ್ಟಿಗೆ ಬೀಳ್ಸ್ಕೊಬಿಟ್ಟು ಈಗ ನೋಡಿದ್ರೆ ಎಲ್ಲೋ ಆಸ್ತಿ ಸಿಗ್ತದೆ, ಚಿನ್ನ ಸಿಗ್ತದೆ, ಒಡವೆ ಸಿಗ್ತದೆ, ಇನ್ನೊಂದು ಹುಡುಗಿ ಮದುವೆ ಆದರೆ ಅನ್ಕೊಂಡು ನೀನು ಹಿಂಗೆ ನಿಂತಿದೆಯಲ್ಲ ನೀನು. ನೀನು ಮಾಡ್ತಾರೆ ನಿನಗೆ ಸರಿ ಅನ್ಸುತ್ತೆ ಪ್ರಮೋದ ಹೇಳು? ನೋಡೋ, ಯಾರು ಉಪದೇಶನೂ ಕೇಳೋಕ್ಕೆ ನನಗೆ ರೆಡಿ ಇಲ್ಲ ನಾನು, ಸರಿಯಾ? ಅಂತ ಕನ್ಸನ್ ಇದ್ರೆ ನೀನು ಬೇಕಾದ್ರೆ ಎಲ್ಲಾರು ಒಂದು ಹುಡುಗನ ಹುಡುಗ ಮದುವೆ ಮಾಡಿ ನೀನು. ಅದು ಬಿಟ್ಟು ನನ್ನ ತಲೆ ಯಾಕೆ ತಿಂತಿದ್ದೀನಿ ನೀನು? ನೀನು ಯಾವ ವಿಷಯ ಮಾತಾಡೋಕೆ ಕರ್ದಿದ್ದೀನಿ ನಾನು ಇಲ್ಲಿ ಬತ್ತನೇ ಐತಿಲ್ಲ ನಾನು. ನೋಡು, ನನಗೆ ಈಗ ಯಾರ ಬಗ್ಗೆ ನನ್ನ ಕಾಳಜಿ ತೋರ್ಸ್ಕೊಂಡು ಕೂತ್ಕೊಳ್ಳೋಕ್ಕೆ ನಂಗೆ ಟೈಮ್ ಇಲ್ಲ ಕಣೋ ನನಗೆ. ನೀನು ಏನಾರು ಅನ್ಕೋ, ನನ್ನ ಪಾಡ ನಾನು ಇದ್ಬಿಟ್ರೆ ನನಗೆ ಅಷ್ಟೇ ಸಾಕು ನಂಗೆ ಆಗದೆ. ನನಗೆ ನನ್ನ ಅಪ್ಪ ಅಮ್ಮನ ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಅಲ್ಲ ಕಣೋ, ಅವ್ರು ಏನಾರು ಲವ್ ಮ್ಯಾರೇಜ್ ಆಗಬೇಡ ಅಂತ ಹೇಳಿದಾರ ನಿನಗೆ ಹೇಳು? ಆಗಬೇಡ ಅಂತ ಹೇಳಿದಾರೇನೋ? ನಾನು ಮಾತಾಡಲ್ಲ ನಿಮ್ಮ ಅಪ್ಪ ಅಮ್ಮನ ಜೊತೆ, ನಾನು ಒಪ್ಪಿಸ್ತೀನಿ ಸರಿಯಾ? ನೀನು ಆಯ್ತೀಯ ನೀನು ಶ್ರಾವ್ಯ ಮದುವೆ ಹೇಳು, ನಾನು ಒಪ್ಪಿಸೋ ಜವಾಬ್ದಾರಿ ನಂದು ನಿಮ್ಮ ಅಪ್ಪ ಅಮ್ಮನ, ಆಯಿತಾ? ಏಯ್, ನೀನು ಎಷ್ಟು ಕೆಲಸ ಇದ್ದು ಅಷ್ಟು ನೀನು ನೋಡ್ಕೊಂಡು ಹೋಗು. ನಮ್ಮ ಅಪ್ಪ ಅಮ್ಮನ ಗಂಟು ಬರ್ತಾ ಇದ್ದೀನಿ ನೀನು. ನೀನು ಬ್ಲ್ಯಾಕ್ ಮೇಲ ಏನೋ ನೋಡೋ, ನನಗೆ ಇಷ್ಟ ಇಲ್ಲ ಕಡೆ ಅವಳು ಮದುವೆ ಆಗತ್ತೆ ನಾನು. ನನಗೇನು ಹುಚ್ಚಲ್ಲ ನನಗೆ. ನನಗೆ ಊರಲ್ಲಿ ಒಂದು ದೊಡ್ಡ ಶ್ರೀಮಂತರು ಸಿಕ್ಕವ್ರೆ, ಆಸ್ತಿ ಪಾಸ್ತಿ ಎಲ್ಲ ಅವೇ ಕಣೋ ಅವ್ರಿಗೆ. ನಾನು ಲೈಫ್ ಸೆಟಲ್ ಆಯ್ತದೆ ನನಗೆ. ಈ ಕಷ್ಟಪಟ್ಟಿರೋ ಸಾಕು. ನಾನು ಅಲ್ಲಿಗೆ ಮದುವೆ ಆಗೋದು ನಾನು. ನನ್ನ ತಲೆ ತಿನ್ಬೇಡ, ನಾನು ಸ್ಟ್ರೈಟಾಗಿ ಹೇಳ್ತೀನಿ ಕೇಳ್ಕೊ. ಇವತ್ತೊಂದು ಪ್ರಪಂಚದಲ್ಲಿ ದುಡ್ಡು ಕಾಸಿಲ್ದಾರೆ ಇದ್ರೆ ಆಯ್ಕಿಲ್ಲ. ಈಗ ನನ್ನ ಹುಡುಗಿ ನೋಡಿರೋದು ಎಷ್ಟು ರಿಚ್ ಆಗೋರೆ ಗೊತ್ತಾ? ಮನೆ ಕಡೆನೂ ಜೋರಾಗವ್ರೆ, ಆಸ್ತಿನೂ ಐತೆ, ಒಬ್ಬಳೆ ಮಗಳು, ಗಂಡು ಇಲ್ಲ ಹೆಣ್ಣು ಇಲ್ಲ ಅಂತ ಅಂತ ತಾವು ಹೆಣ್ಣು ನೋಡಿರೋದು ಒಬ್ಬಳೆ ಮಗಳು, ರಾಣಿ ಹಂಗೆ ಅವಳೆ. ಈಗ ನಾನು ಮದುವೆ ಆದರೆ ಅವರ ಆಸ್ತಿ ಮನೆ ಎಲ್ಲ ನನಗೆ ತಾನು ಸೇರೋದು. ಅದರಿಂದ ನಾನು ಒಪ್ಕೊಂಡಿರೋದು. ಈ ಶ್ರಾವ್ಯ ಅಂತವು ಏನಿದ್ದದು ಹೇಳು? ಅವರಮ್ಮ ಗಾರ್ಮೆಂಟ್ಸ್ಗೆ ಕೆಲಸ ಮಾಡ್ಕೊಬರ್ತಾರೆ, ಅವ್ರ ಜೀವನ ಮಾಡೋಕ್ಕೆ ದುಡ್ಡು ಸರಿ, ಇನ್ನು ಏನು ಸಂಪಾದನೆ ಮಾಡಿ ಮಡಗಿದಾರ? ನನಗೆ ದುಡ್ಡು ಮುಖ್ಯ, ಅವ್ರ ಜೀವನ ಮುಖ್ಯ. ಏನೋ ಗೊತ್ತಿಲ್ಲದ ವಯಸ್ಸಲ್ಲಿ ದುಡ್ಕಿ ಪ್ರೀತಿ ಪ್ರೇಮ ಅಂದ್ಕೊಂಡು ಮುಂದುವರೆದ್ಬಿಟ್ಟು ಅದಕ್ಕೆ ಈಗ ನಾನೇನು ಮಾಡೋಕ್ಕಾಯ್ತದ ನಾನು? ಈಗ ನಂದೆಷ್ಟು ತಪ್ಪಿರೋದು ಅಷ್ಟು ಅವಳದು ಅದೇ ತಾನೇ. ನಾನೇನೋ ಪ್ರೀತಿಸು ಪ್ರೀತಿಸು ಅಂದೆ ಅಂದ್ಬಿಟ್ಟು ಅವಳನ್ನ ಪ್ರೀತಿಸೋಕೆ ಕೇಳಿದವರು ಸುಮ್ಮನೆ ಇರಬೇಕಾಗಿತ್ತು ಅವಳು. ನಾನೇನು ಬಲವಂತ ಮಾಡಕ್ಕೆ ಹೋಗಿದ್ನಾ? ಓಹೋ ಹೋ, ಬಲವಂತ ಮಾಡಿತ್ತಿಲ್ಲ ಬಿಡಪ್ಪ ನೀನು. ಕೈ ಕುಯ್ಕೊಂಡು ಕಾಲು ಕುಯ್ಕೊಂಡು ಕೂತಿದ್ದೆ, ಕೈ ಕುಯ್ಕೊಂಡಿದ್ದೆ ಮತ್ತೆ ನೀನು.
ನಾನು ಪ್ರೀತಿಸ್ನಿಲ್ಲ ಅಂದ್ರೆ ನಾನು ಕೈ ಕುಯ್ಕೊಂಡು ಸತ್ತೋಗ್ತೀನಿ ಅಂತ ಎಲ್ಲ ಎದುರಿಸಿದ್ದ ನೀನು. ನಿನ್ನ ಆಟಗಳೇ ನನಗೆ ಗೊತ್ತಿಲ್ವಾ? ನೀನು ನಾನು ಒಂದೇ ರೂಮಲ್ಲಿ ಇದ್ದಿದ್ದು ಹಾಸ್ಟೆಲಲ್ಲಿ ನಾವು. ಏನೋ ನೀನು ನೀನು ನನ್ನ ಫ್ರೆಂಡು ಇಲ್ಲ ಅವಳ ಫ್ರೆಂಡು? ಅವಳ ಕಡೆ ಪರವಾಗಿಸ್ಕೊ ಬಂದಿದ್ದೀಯಲ್ಲ. ನೋಡು ಮಚ್ಚ, ನೀನು ನಾನು ಆಗಲೇ ನಾನು ತುಂಬ ಕ್ಲೋಸು. ಆ ಇದನ್ನ ಸಲಿಗೆ ಇಟ್ಕೊಂಡು ನೀನು ಇಷ್ಟೆಲ್ಲ ಅತಿಯಾಗಿ ಬರಬೇಡ ನೀನು. ಹೇಳ್ತೇನೆ ಕೇಳ್ಕೊ, ಹೆಂಗಿರ್ಬೇಕು ಹಂಗಿರು, ಯಾರಿಗೂ ಅತಿಯಾಗಿ ಜಾಗ ಕೊಡಕ್ಕೆ ಹೋಗ್ಬೇಡ್ದು ಅನ್ನೋದು ಇದಕ್ಕೇನೆಯ. ನಿನ್ನ ಸುಮ್ಮನೆ ನೀನು ನನಗೆ ತಲೆ ಕೆಡಿಸ್ತಾ ಇದ್ದೀನಿ ನನ್ನ. ಈಗ ಏನಪ್ಪ ನಿಂದು ಫೈನಲ್ ಡಿಸಿಷನು? ಕೇಳ್ಕೊಬೇಡ ಅಂತ ಹೇಳ್ಬಿಟ್ಟು ಕಳ್ಸಿದ್ಲು. ಏನು ಹೇಳು ನಿಂದು? ಏನು ಅಂದರೆ ನಾನೇನು ಹೇಳಿ, ನನಗೆ ಇಷ್ಟ ಇಲ್ಲ, ಅವಳ ದಾರಿ ಅವಳಿಗೆ, ನನ್ನ ದಾರಿ ನನಗೆ. ನನ್ನ ಸುದ್ದಿಗೆ ಅವಳು ಬರೋಕೆ ಕೂಡ್ದು ಅಷ್ಟೇ. ಅದೇನು ಬೇಕಾದ್ರೂ ಒಂದು 50 ರೂಪಾಯಿ ದುಡ್ಡನ್ನ ಕೊಟ್ಬಿಡ್ತೀನಿ, ಅದೇನು ಹೇಳ್ಬಿಡು. ಅಯ್ಯೋ ಶಿವನೇ ಭಗವಂತ, ಅವಳಿಗೂ ಮಾಡೋ ಕೆಲಸ ಇಲ್ಲ. ಥೂ, ಏನು ಲೋ ಪ್ರೀತಿ ಪ್ರೇಮಕ್ಕೆ ಬೆಲೆ ಇಲ್ದಂಗೆ ಮಾಡ್ತಿದೆಯಲ್ಲೋ. 50 ರೂಪಾಯಿ ದುಡ್ಡು ಕೊಟ್ಬಿಟ್ಟು ಸಮಾಧಾನ ಮಾಡಕ್ಕೆ ನೋಡ್ತಿದ್ದೀಯ. ದುಡ್ಡು ನೀನು ಒಬ್ಬನೇ ಕಂಡಿರೋದು? ಹಾಂ, ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು ಪ್ರಮೋದ? ನೀನು ಇದು ನಿಜವಾಗ್ಲೂ ನಂಬೋಕೆ ಅಸಾಧ್ಯ ಕಣೋ. ನಿಜಕ್ಕೂ ನೀನಲ್ಲ ಇದು ಬಿಡು. ಥೂ, ಅಲ್ಲ ಕಣೋ, ಹಂಗಾರೆ ಏನು ಹಂಗಾರೆ ಮನ್ಸನ್ಗೆ ಏನು ಬೆಲೆನೇ ಇಲ್ಲ, ಬರೀ ದುಡ್ಡಿಗೆ ಬೆಲೆ ಹಂಗಾರೆ? ಏನು ಹಿಂಗೆ ಆಡ್ತಾಯಿದೀವಪ್ಪ ದೇವ್ರೆ. ಹೌದಪ್ಪ, ನಾನು ಕೆಟ್ಟವನು, ಏನೀಗ ನಾನು ಸರಿ ಇಲ್ಲ ನಾನು, ಆಯಿತಾ? ಅದನ್ನೇ ಹೇಳ್ಬಿಡು ಅವಳಿಗೆ, ಅವ್ನು ಸರಿ ಇಲ್ಲ, ಅವ್ನು ಸವಾಸಕ್ಕೆ ಹೋಗ್ಬೇಡ ನೀನು, ನಿನ್ನ ಪಾಡಿಗೆ ಸುಮ್ಮನೆ ಇದ್ಬಿಡು ಅಂತವ. ಎಷ್ಟು ಸುಲಭವಾಗಿ ಹೇಳ್ತೀಯೋ. ಹಾಂ, ಭಾಳ ಬದಲಾಗ್ಬಿಟ್ಟೆ ಬಿಡು ನೀನು. ಸರಿ ಕಣೋ, ಆಯಿತು. ಅದನ್ನ ಹೇಳ್ಬಿಟ್ಟು ಅವಳ ಪಾಡ್ಗಳು ಇರೋ ಕೇಳು. ಏನಾರು ನನ್ನ ಸವಾಸಕ್ಕೆ ಏನೋ ಸುದ್ದಿಗೆ ಮತ್ತೆ ಮತ್ತೆ ಬಂದರು ಮಾತ್ರವ ನಾನಂತೂ ಮನ್ಸಾಗಿರೋಕಿಲ್ಲ ಅಂತಲೂ ಹೇಳ್ಬಿಡು ನೀನು. ಅದೇನಾಯ್ತದೆ ಹಾಗೆ ಬಿಡಲಿ, ನಾನು ನೋಡೇ ಬಿಡ್ತೀನಿ. ಅವಳು ಅತಿಯಾಗಿ ಏನಾರು ಆಡಿದ್ರೆ ಮಾತ್ರ ನಾನು ಸುಮ್ಮ ಗಿಮ್ಕೆ ಇರೋಕ್ಕಿಲ್ಲ ನಾನು. ಸರಿ ಬಿಡು, ಆಯಿತು. ನೀನು ಭಾಳ ಬದಲಾಗಿದೆಯಾ ಬಿಡು, ನೀನು ತಲೆಗೆಡ್ಸ್ಕೊಬೇಡ ನೀನು. ನಿಜವಾಗ್ಲೂ ನೀನು ಈ ಥರದವನು ಅಂತ ಅನ್ಕೊಂಡಿದ್ದಿಲ್ಲ ನನ್ನ ಕತೆ. ನನ್ನ ಫ್ರೆಂಡು ತುಂಬ ಒಳ್ಳೆಯವನು, ತುಂಬ ಸಭ್ಯಸ್ಥ ಅನ್ಕೊಂಡಿದ್ದೆ ನಾನು. ಆದ್ರೆ ನಿನ್ನಲ್ಲೂ ಈ ಥರವನು ಒಬ್ರುಗ ಮನೆ ಮಾಡ್ಕೊಳದೆ ಅಂತ ನಂಗೆ ದೇವ್ರಣೆಗೂ ಗೊತ್ತಿತ್ತಿಲ್ಲ ನನಗೆ. ಓ, ನಿನ್ಗಾಗಿರೋ ಅಷ್ಟೇಪ್ಪ ಅನುಕೂಲವಾಗಿರುತ್ತೆ ಹುಡುಗಿ ನೋಡಿದ್ರೆ ನೀನು ಹಿಂಗೆ ಆಡ್ತಿದ್ದೆ. ಬಿಡು, ಸುಮ್ಮನೆ ನೀನು ಕೂಡ ವಾದ ಮಾಡೋಕ್ಕೂ ನಾನು ಆಮೇಲೆ ಒಳ್ಳೆಯವನು ಅಂತ ಅನ್ಸ್ಕೋಬೇಕು ಅಂತ ನಾನು ಪ್ರಯತ್ನ ಪಡೋಕ್ಕಿಲ್ಲ. ನಾನು ಕೆಟ್ಟವನೇ, ಸರಿಯಾ? ಪಾಪ ಅದು ಯಾಕೆ ನಾವು ಒಳ್ಳೆಯವರು ಅಂತ ಅನ್ಸ್ಕೊಳ್ಳೋಕ್ಕೂ ಪ್ರಯತ್ನ ಪಡೋಕೆ ಹೋಗ್ಬಿಡ್ದು, ಅದೇ ಕಷ್ಟ ಆಗೋದು. ನಾನು ಕೆಟ್ಟವನು ಅಂದರೆ ಮುಗ್ದೇ ಹೋಯ್ತು, ಸರಿಯಾ? ಬರ್ತೀನಿ ನಾನು. ಥೂ, ಇವನು ಒಬ್ಬ ಮನ್ಸನೇ ಅವನು ರಾಕ್ಷಸ ರಾಕ್ಷಸ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.